ಬರ್ತಾಳೆ ನೋಡೀಗ ಗುಂಡ್ಕಲ್ ತಲೆಯ.
ಕೋರ್ಟಲ್ಲಿ ಕೇಸ್ ಇರ್ಬೇಕಾದ್ರೆ ನೀನ್ ಯಾಕಮ್ಮ ಮನೆ ಹತ್ರ ಬರ್ತೀಯ? ಇವ್ರಿಗೆ ಆಕೆ ಸುಳ್ಳು ಕೇಸನ್ನ ಹಾಕಿ ಇಲ್ಲ ಸಲ್ಲದೆಲ್ಲ ಮಾಡಿ 15 ದಿನ ಇವರು ಜೈಲ್ ವಾಸ ಮಾಡ್ಕೊಂಡು ಬಂದಿರ್ತಾರೆ.
ಎಸ್.
ನಿನ್ನ ಜಾತಕ ನನ್ನ ಕೈಯಲ್ಲಿದೆ. ಸೊ ಹಾಗಿರ್ಬೇಕಾದ್ರೆ ನೀನ್ ಇವ್ರ ಮನೆ ಹತ್ರ ಹೆಂಗ್ ಹೋಗ್ತೀಯ? ಇನ್ಮೇಲೆ ಹೋಗು, ನಾನು ನೋಡ್ತೀನಿ. ಮನಸ್ಸೇ ಮಾತಾಡು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಿಟು ಸೂರ್ಯ. ವೀಕ್ಷಕರೇ, ಬಹಳ ಮುಖ್ಯವಾದ ಸ್ಟೋರಿ ಇದು, ನೀವೆಲ್ಲರೂ ನೋಡಬೇಕು. ಪೊಲೀಸ್ ಇಲಾಖೆಯವರಾಗಿರಲಿ, ನೊಂದ ಪುರುಷರಾಗಿರಲಿ, ಅಥವಾ ಜಡ್ಜ್ಗಳಾಗಿರಲಿ, ಲಾಯರ್ಗಳಾಗಿರಲಿ, ಇದನ್ನು ನೋಡಲೇಬೇಕಾಗುತ್ತೆ. ಯಾಕಂದ್ರೆ ಒಂದು ಮನುಷ್ಯನಿಗೆ ಈ ಥರ ಚಿತ್ರಹಿಂಸೆ ಇದ್ದರೆ ಹೇಗೆ ಬದುಕಕ್ಕೆ ಸಾಧ್ಯ? ಅವ್ರಿಗಂತ ಒಂದು ಜೀವನ ಇರುತ್ತೆ, ಅವ್ರದಂತ ಒಂದು ಬದುಕಿರುತ್ತೆ. ನೀ ನೋಡ್ಕೊಂಡು ನಿನ್ನ ಪಾಡಿಗೆ ನೀನು ಹೋಗ್ಬಿಡ್ತೀಯ. ಬಟ್ ಹೋದ ಮೇಲೂ ಕಾನೂನಿಂದ, ನ್ಯಾಯಾಲಯದಿಂದ ಏನೇನು ಕೊಡಬೇಕು ಅಂತ ಹೇಳಿ ಆರ್ಡರ್ ಆಗುತ್ತೆ. ಎಲ್ಲ ಆರ್ಡರ್ ಆದ್ಮೇಲೂ ಕೂಡ, ಡಿವೋರ್ಸ್ ಆದ್ಮೇಲೂ ಕೂಡ
ಜಡ್ಜ್ ಏನು ಆರ್ಡರ್ ಮಾಡಿರ್ತಾರೆ ಅದೆಲ್ಲವನ್ನು ತಲುಪಿಸಿದ ನಂತರ ಕೂಡ
ಬೀಗ ಹೊಡೆಯೋದು, ಮಾನಸಿಕವಾಗಿ ಕಿರುಕುಳ ಕೊಡೋದು, ಎರಡನೇ ಹೆಂಡತಿನ ಹೊಡೆಯೋದು,
ಈ ರೀತಿ ಸಾಕಷ್ಟು ಚಿತ್ರಹಿಂಸೆ ಕೊಡ್ತಿದ್ದಾಳೆ ಒಬ್ಬಳು ಕಿರಾತಕಿ.
ಸೊ ಅವಳಿಗೆ ಯಾರು, ಏನು ಏನು ವಿಶೇಷ, ಏನು ನಡೀತಿದೆ, ನಾನು ನಿಮಗೆ ಎಳೆ ಎಳೆಯಾಗಿ ಬಿಡಿಸಿ ಹೇಳುವಂಥ ಕಾರ್ಯಕ್ರಮ ಈ ಮನಸ್ಸೇ ಮಾತಾಡೋ ಕಾರ್ಯಕ್ರಮದಲ್ಲಿ ಬರ್ತೀನಿ. ಬನ್ನಿ, ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಅವ್ರ ಹೆಸರು ರಾಜೀವ್ ಈಶ್ವರ್ ಹಿರೇಮಠ್ ಅಂತ ಹೇಳಿ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅವರ ವೈಫ್ ಇದ್ದಾರೆ, ಪುಷ್ಪ ರಾಜೀವ್ ಹಿರೇಮಠ್ ಅಂತ ಹೇಳಿ. ಅಮ್ಮ, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ಅಪ್ಪಾಜಿ, ಹೇಳಿ, ಏನ್ ನಡೀತು ನಿಮಗೆ, ಏನಾಯ್ತು, ಏನ್ ಕೆಲಸ ಮಾಡೋದು ನೀವು, ಯಾವ ಊರು ಮೂಲತಃ ಹೇಳಿ.
ನನ್ನ ಹೆಸರು ರಾಜೀವ್ ಹಿರೇಮಠ ಅಂತೇಳಿ. ನಾನು ಹುಟ್ಟಿ ಬೆಳೆದಿದ್ದು, ಎಜುಕೇಶನ್ ಮಾಡ್ಕೊಂಡು ಧಾರವಾಡ. ನಮ್ಮ ತಂದೆಯವರು ಪ್ರಿನ್ಸಿಪಲ್ ಆಗಿ ರಿಟೈರ್ಡ್ ಆಗಿದ್ದಾರೆ. ಅದಾದ ನಂತರ ಮಧ್ಯಪ್ರದೇಶ ಹೋಗಿ ಸಂಗೀತವನ್ನು ಕಲಿತು ಗದಗದಲ್ಲಿರುವಂಥ ಪಂಡಿತ್ ಪಂಚಾಕ್ಷರಿ ಗವಾಯಿಗಳವರ ಸಂಗೀತ ಮಹಾವಿದ್ಯಾಲಯದಲ್ಲಿ 30 ವರ್ಷ ಸಂಗೀತ ಸೇವೆ ಮಾಡಿ ಈಗ ನಾನು ನಿವೃತ್ತಾಗಿದ್ದೇನೆ. ಈಗ ನಾನು ನಮ್ಮ ಕ್ಲಾಸ ಅವ ವಗರ ವಗರ ಮಾಡ್ಕೊಂಡು ಹೋಗ್ತಾ ಇದ್ದೇನೆ sir.
Okay,
This is my identification.
ನಿಮಗೆ ಮದುವೆ ಆಗಿದ್ದು ಯಾವಾಗ? ಮೊದಲನೇ ಮದುವೆ?
ಅದು ಫೆಬ್ರವರಿ ಆಗ್ಯದ್ರಿ ಮದುವೆ. ಶ್ರೀಮತಿ ಹೇಮಾವತಿ ಅಂತೇಳಿ ಅವಳ ಜೊತೆ ಮದುವೆ ಆಗಿತ್ತು.
ಅವ್ರ ಹೆಸರು ಬಂದ್ಬಿಟ್ಟು ಹೇಮಾವತಿ ರವೀಂದ್ರ ನಾಯಿ ನಲಿಗೆ.
ನೆಗಿಲೆ. ನೆಗಿಲೆ.
ಹೇಮಾವತಿ ನಾಯಿ, ಸಾರಿ, ಹೇಮಾವತಿ ರವೀಂದ್ರ ನಾಯಿ ನಲಿಗೆ. ಅಂದ್ರೆ ರವೀಂದ್ರ ನಾಯಿ ನಲಿಗೆ ಯಾರು ಅಂತ ಹೇಳಿದ್ರೆ ಅವರ ಎರಡನೇ ಗಂಡ.
ಈ ಅಮ್ಮಂದು ಅಂದ್ರೆ ಇವ್ರ ವೈಫ್ ಅವರ ಎರಡನೇ ಗಂಡ. ಹೇಳಿ, ಯಾವ ಇಯರಲ್ಲಿ ಮದುವೆ ಆಗಿದ್ ನೀವು?
30 ವರ್ಷದಿಂದ. 30 ವರ್ಷದಿಂದ ಮದುವೆ ಆಗಿದ್ದೆ. ಇವರು ಬಂದು 15 ವರ್ಷ ಆಯ್ತು ಈಗ.
ಓಕೆ, 30 ವರ್ಷದ ಹಿಂದೆ ಮದುವೆ ಆಗಿದ್ರಿ.
ಹಾಂ ಸರಿ, ಮದುವೆ ಆಗಿ 15 ವರ್ಷ ಅಷ್ಟೇ ನಮ್ಮ ಜೊತೆ ಇದ್ದಿದ್ದು.
ಅಂದ್ರೆ ಸಂಸಾರ ಮಾಡಿದ್ರಿ, 15 ವರ್ಷ ಸಂಸಾರ ಮಾಡಿದ್ರಿ.
ಎಸ್. ಹಾಂ,
ಎಷ್ಟು ಜನ ಮಕ್ಕಳು?
ಒಬ್ಬನೇ ಶರ್ಟ್ಸ್ ಅಂತೇಳಿ ಒಬ್ಬ ಇದ್ದಾನೆ.
ಸಾಡ್ಸ್ ಅನ್ನೋದು ಮಗ.
ಹಾಂ, ಶರ್ಟ್ಸ್. ಹಾಂ ಹಾಂ, ಮಗ.
ಎಷ್ಟು ವಯಸ್ಸು ಆತನಿಗೆ?
ಅವನಿಗೆ ಈಗ ಏನಿಲ್ಲ ಅಂದರೂ 26 27 ಇರಬಹುದು.
ಓಕೆ, ಯಾರ ಜೊತೆಲಿದ್ದಾರೆ?
ಹ್ಞೂ, ಆತ ಒಬ್ಬನೇ ಇದ್ದಾನೆ ಕಾಣ್ತದ.
ಒಬ್ಬನೇ ಇದ್ದಾನೆ.
ಹಾಂ ಹಾಂ ಹಾಂ.
ಅಮ್ಮನೂ ಬೇಡ, ಅಪ್ಪನೂ ಬೇಡ. ಅಪ್ಪ ಒಳ್ಳೆಯವರೇ, ಅಮ್ಮ ಜೊತೆಲಿ ಯಾಕಿಲ್ಲ ಅಂತೇಳಿ ಆತನಿಗೆ ಫೋನ್ ಮಾಡಿ ಕೇಳಬೇಕು. ನಾನು ಅದನ್ನು ಕೇಳುವಂಥ ಕೆಲಸ ಮಾಡ್ತೀನಿ. ಓಕೆ, ಡಿವೋರ್ಸ್ ಯಾಕಾಯಿತು?
ವೈಮನ್ಸ್ದಿಂದ ಡೈವರ್ಸ್ ಆಯಿತು.
ಹ್ಮ್
ಆಮೇಲೆ ನಾ ಡೈವರ್ಸ್ ಕೊಡಬೇಡ, ಎಲ್ಲ ಬಿಟ್ಬಿಡು, ಹೊಸ್ದಾಗಿ ನೋಡ್ಕೊಂಡು ಹೋಗೋಣ, ಚೆಂದಾಗಿ ಜೀವನ ಮಾಡೋಣ ಅಂತ ಹೇಳಿದೆ. ಅದು ಆಗೋದಿಲ್ಲ ಅಂತ ಹೇಳಿದರು.
ಹ್ಮ್
ನನಗೆ ಡೈವರ್ಸ್ ಕೊಟ್ಟು ಲೆಟ್ರ್ ಕೊಟ್ಟು ನನ್ನ ನಿಮ್ಮ ನಡಕ್ಕೆ ದೊಡ್ಡ ಸಂದಕದ, ಅದಕ್ಕೆ ನಾವು ನೀವು ದೂರ ಇರೋಣ ಅಂತ ಹೇಳಿ ಗ್ಯಾಪ್ ಇದೆ.
ಸಂದಕ್ಕಿದೆ ಅಂದ್ರೆ ಒಂದು ಗ್ಯಾಪ್ ಇದೆ ಅದು. ಹ್ಮ್
ಆದರೆ ಒಂದು ಅದು ತುಂಬಲಾರ್ದಂಥ ಇದಾಗ್ತದೆ ಅದು.
ಹ್ಮ್
ಅದಕ್ಕೆ ನಾವು ನೀವು ದೂರ ಇರೋಣ ಅಂತೇಳಿ ನನ್ನ ಕೈಯಾಗ ಡೈವರ್ಸ್ ಲೆಟ್ರ್ ಕೊಟ್ಟು ಇಲ್ಲಿ ನನಗೆ ಬಿಟ್ಟು ಹೋದರು ಅವರು.
ಹ್ಮ್ ಕೋರ್ಟ್ಗೆ ಹೋದ್ರು,
ಹೋಗೋ ಹೊತ್ನಾಗ ನಮ್ಮ ಮಗನ ಕರ್ಕೊಂಡು ಹೋದ್ರು.
ಕರ್ಕೊಂಡು ಹೋದ್ರು.
ಹ್ಞೂ,
ಹೋಗಿ ಕೋರ್ಟಲ್ಲಿ ಕೇಸ್ ಹಾಕಿದ್ರು.
ಕೋರ್ಟಲ್ಲಿ ಕೇಸ್ ಅನ್ನೋ ಪ್ರಶ್ನೆ ಇಲ್ಲ ಸರ್. ಕೋರ್ಟ್ನಲ್ಲಿ ಏನು ಮಾಡಿದ್ರು ಅಂತಂದರೆ, ಡೈವರ್ಸ್ ಅಂತೂ ಅಲ್ಲಿ ಕೊಟ್ರೆ, ಡೈವರ್ಸ್ ಕೊಟ್ಟರು 2010 11ರೊಳಗೆ ಕೊಟ್ಟಿದ್ದಾರೆ ಡೈವರ್ಸ.
2010ರಲ್ಲಿ ಅಪೀಲ್ ಮಾಡಿದಿರಿ, ಆಯ್ತಾ?
ಹಾಂ ಹಾಂ,
ನಿಮಗೆ ಮಾರ್ಚು 28, 2011ರಲ್ಲಿ ಡೈವರ್ಸ್ ಆಗಿದೆ, ಆಯ್ತಾ?
ಡೈವರ್ಸ್ ಆಯ್ತು. ಓಕೆ, ಹಾಂ ಸರಿ.
ಸೊ ಡೈವರ್ಸ್ ಆಗಿರ್ಬೇಕಾದ್ರೆ ನಿಮಗೆ ಜಡ್ಜ್ ಏನೇನು ಕೊಡಕ್ಕೆ ಹೇಳಿದ್ರು ಅವ್ರಿಗೆ?
ಹಾಂ, ಇಲ್ಲ, ಆಪಸ್ ಕಿ ಬಾತ್ ಒಳಗೆ ಆಕೆ ನಾವು ಎದುರ ಬದ್ರ ಕುಂತು ಆ ಮನೆ ಒಳಗೆ ಈ ರೂಮ್ ನಂದು, ಆ ರೂಮ್ ನನ್ನ ಮಗಂದು ಅಂಥೇಳಿ ಅವಾಗ ಮ್ಯಾಗ ಮನೆ ಕಟ್ಟಿದ್ದಿಲ್ಲ. ಅವಾಗ ಆಗ ಸಣ್ಣ ಮನೆ ಇದ್ದಾಗ 30-40 ಸೈಟ್ ಒಳಗೆ ಮನೆ ಇದ್ದಾಗ ನನಗೆ ಇಷ್ಟು ಬೇಕು ಜಾಗ ಅಂತಂದ್ರೆ ನಾನು ತೊಗೊಂಡು ಹೋಗಂತ ಹೇಳಿದೆ. ಅಲ್ಲಿ ನಿಮ್ಮ ಸ್ಯಾಲ್ರಿ ಒಳಗೆ 50% ಆಫ್ the salary ನನಗೆ ಬೇಕಂದರು.
ಎಷ್ಟು ಸ್ಯಾಲ್ರಿ ನಿಮಗೆ?
ಆಗಿನ ಟೈಮ್ ಪೇಮೆಂಟ್ ಹಂಗಂಗೆ ಏರ್ಕೊಂತ ಹೋಗ್ಯದ, ಎಷ್ಟೇ ಪೇಮೆಂಟ್ ಇರಲಿ ಅದ್ರ 50% ನನಗೆ ಬೇಕಂತಂದ್ರು.
ಎಷ್ಟು ವರ್ಷ ಕೊಟ್ರಿ?
ಅಪ್ ಟು ಏನು 7/8/2016 ಲಗ್ನ ಏನಾಯ್ತಲ್ಲ ಅಲ್ಲಿಂದ ನಾ ಬಂದ್ ಮಾಡಿದೆ.
ಹಾಂ
ಬಟ್ ಸ್ಟಿಲ್ ಜಡ್ಜಿಗೆ ಅದು ಇದು 108 ಹೇಳಿ ಆ ಲಗ್ನ ಇಲ್ಲ ಅಂತ ಫೇಲ್ ಆಗ್ತಲ್ಲ ಕೇಸು.
ಹಾಂ
ಅದಕ್ಕೆ ಅವ್ರು ಏನು ಮಾಡಿದ್ರು, ಮತ್ತೆ ನನಗೆ ರೊಕ್ಕ ಕೊಡಬೇಕಿವ ಅಂತೇಳಿ ಬೆನ್ನ ಹತ್ತಿ
ಯಾರಿಗೆ ಲಗ್ನ ಆಗಿದೆ ಅಂತ ಫೈಲ್ ಆಯಿತು? ಯಾರಿಗೆ ಲಗ್ನ ಆಗಿದೆ?
ರವೀಂದ್ರ ನಾಯಿ ನಿಗಲಿಗೆ ಲಗ್ನ ಆಯಿತು ಅಂತೇಳಿ ನಾವು ಫೈಲ್ ಮಾಡಿದ್ವಿ. ಆಮೇಲೆ ಅದು ಗೊತ್ತಾದ ಕೂಡಲೇ ಲಗ್ನಗೆ 7/8/2016 ಶ್ರೀಶೈಲದೊಳಗೆ ಮಲ್ಲಿಕಾರ್ಜುನ ದೇವಸ್ಥಾನದಾಗ ಮದುವೆ ಆಗ್ಯಾರ ಅಂತೇಳಿ ಆ ಫೋಟೋ ಗೀಟೋ ಅವ್ರು ಮಾತಾಡಿದ್ದು ವಿಡಿಯೋ ಆಡಿಯೋ ಇವೆಲ್ಲ ಏನು ಸಿಕ್ಕುವಲ್ಲ, ಇವನ್ ರೈಲ್ವೆ ಟಿಕೆಟ್ ಕೂಡ ನಮ್ಗೆ ಸಿಕ್ತು.
ಓಕೆ. ಹ್ಮ್ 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 ಹ್ಮ್
ಅವನ್ನೆಲ್ಲಾನು ತೊಗೊಂಡು ಹೋಗಿ ನಾವು ಜಡ್ಜ್ಗೆ ಕೊಟ್ಟು, ಈಗ ಇವಳು ಲಗ್ನ ಆಗಿದ್ದಾಳೆ 7/8/2016ಕ್ಕೆ, ಅದಕ್ಕೆ ಆಕೆಗೆ ಯಾವುದು ನನಗೆ ಆಕೆಗೆ ಸಂಬಂಧ ಇಲ್ಲ, ಆದ್ರೆ ಮನೆ ಕೊಟ್ಟಿದ್ದು ಕ್ಯಾನ್ಸಲ್ ಆಗಬೇಕು.
ಹ್ಮ್ ಹ್ಮ್ ಇವರೇನಾ ಮದುವೆ ಆಗಿರೋದು?
ಹಾಂ, ಇವರೇ ಸರ್.
ಓಕೆ, ಇವರೇ ನಿಮ್ಮ ವೈಫು?
ಹಾಂ, ಇವರೇ ರವೀಂದ್ರ ನಾಯನಗಲೆ.
ಹಾಂ, ಮೊದಲೇದವರು.
ಅಂದ್ರೆ ಮಾಜಿ ಹೆಂಡತಿ, ಮಾಜಿ ಹೆಂಡತಿ ಆಯ್ತಾ?
ಹಾಂ, ಮಾಜಿ ಹೆಂಡತಿ. ಸರಿ.
ಇವಾಗ ನಾವು ಹೆಂಡತಿ ಅಂತ ಕರೆಯಂಗಿಲ್ಲ, ಯಾಕಂದ್ರೆ ಮಾಜಿ ಹೆಂಡತಿ, ಡಿವೋರ್ಸ್ ಆದ್ಮೇಲೆ ಮಾಜಿ ಹೆಂಡತಿ.
ಹ್ಞೂ ಸರಿ. ಹಾಂ.
ಸೊ ಇವ್ರು ಮದುವೆ ಆಗಿರೋದಕ್ಕೂ ದಾಖಲೆ ಇದೆ.
ಹ್ಞೂ
ಸೊ ಎಲ್ಲ ನಿಮಗೆ ತೋರಿಸುವಂಥ ಕೆಲಸನ ಮಾಡ್ತೀನಿ. ಓಕೆ, ಸೊ ಈ ವಿಂಡೋದಲ್ಲಿ ಬರ್ತಾ ಇರುತ್ತೆ. ಓಕೆ, ಸೊ ಇವರು ಮದುವೆ ಆಗಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಇದೆ.
ಹ್ಞೂ
ಇದನ್ನ ನೀವು ಕೋರ್ಟಲ್ಲಿ ಸಲ್ಲಿಕೆ ಮಾಡ್ತೀರ.
ಹೌದು.
ಅದ ನಂತರ ಏನಾಗುತ್ತೆ?
ಅದ್ರ ನಂತರ ಇವೆಲ್ಲ ಡಾಕ್ಯುಮೆಂಟ್ಸು, ಆಮೇಲೆ ಸಾಕ್ಷಿ ಕೂಡ ಹೇಳ್ಯಾರ ಸರ್ ಅಲ್ಲಿ.
ಎಲ್ಲ ಹೇಳಿದಾಯ್ತು.
ಸಾಕ್ಷಿ ಹಾಂ,
ಓಕೆ, ಜಡ್ಜ್ ನಿಮ್ಗೆ ಏನೇನ್ ಕೊಡಕ್ ಹೇಳ್ತಾರೆ?
ಇಲ್ಲ, ನಾವು ಏನು ಒಪ್ಕೊಂಡಿದ್ವಿ ಅದನ್ನೆಲ್ಲವೂ ಕೊಡ್ದ ನಾ ಕೊಟ್ಟು ಮುಗಿಸಿದ್ದೇನೆ ಈಗ.
ಏನೇನ್ ಕೊಟ್ರಿ?
50% of the salary.
50% salary.
Okay.
Okay,
ಆಮೇಲೆ ಮನೆಯೊಳಗೆ ಹಾಫ್ ಮನಿ ಬೇಕಂದ್ರಲ್ಲ, ಅದನ್ನು ಕೊಟ್ಟಿದ್ದೇನೆ.
ಮನೆಯಲ್ಲಿ ಅರ್ಧ ಮನೆ ಕೊಟ್ಟಿದ್ದಾರೆ.
ಹಾಂ, ಸರಿ.
ಸ್ಯಾಲ್ರಿಲಿ ಏನ್ ಬರ್ತಿತ್ತು ಅದು ಯಾವಾಗ? ಈ ಜಡ್ಜ್ಮೆಂಟ್ ಏನ್ ಮಾಡಿದ್ದಾರೆ ಇಲ್ಲಿ ಅಂದ್ರೆ, ಮದುವೆ ಆದಾಗಿಂದ ಕರೆಕ್ಟಾ ಏನ್ ಸ್ಯಾಲ್ರಿ ಇತ್ತು ಅದರಲ್ಲಿ 50% ಕೊಡ್ಬೇಕು,
ಹ್ಞೂ ಹಾಂ, ಯಾವುದೋ ಎಂದ ಲಗ್ನ ಆಗಿನ ಅಲ್ಲಿಂದ ಹಿಡಿದು ಅಪ್ ಟು ರಿಟೈರ್ಮೆಂಟ್ ಅಲ್ಲಿ ತನಕ ಕೊಡಬೇಕು ಅಂತೇಳಿ.
ರಿಟೈರ್ಮೆಂಟ್ ವರೆಗೂ ಕೊಡಬೇಕು ಅಂತ ಜಡ್ಜ್ಮೆಂಟ್ ಮಾಡಿದ್ದಾರೆ. Because ಯಾಕಂದ್ರೆ ಅವಳು ಇನ್ನೊಂದು ಮದುವೆ ಆಗಿದ್ದಾಳೆ.
ಹಾಂ,
ಸೊ ಅದಾದ್ಮೇಲೆ ಜಡ್ಜ್ಮೆಂಟ್ ಯಾವ ತರ ಕೊಡ್ತೀರಾ ಅಂತೇಳಿ ನಾವು ಜಡ್ಜ್ ಸಾಹೇಬರಿಗೆ ಕೇಳಬೇಕಾಗತ್ತೆ. ಪ್ಲೀಸ್ ಹಾನರಬಲ್ ಜಡ್ಜ್ ಸಾಹೇಬ್ರೆ, ಇದು ಯಾವ ರೀತಿ ಜಡ್ಜ್ಮೆಂಟ್ ಅಂತೇಳಿ ನಮಗೆ ಗೊತ್ತಿಲ್ಲ. ಯಾಕಂದ್ರೆ ಕಾನೂನು ವ್ಯವಸ್ಥೆಯಲ್ಲಿ ಇದೆಲ್ಲ ಆದ್ಮೇಲೆ ನಂಬಿ ಬರೋದೇ ನೀವೇ ದೇವರು ಅಂತೇಳಿ. ದೇವರು ಇಟ್ಟರೆ ವರ ಕೊಟ್ಟರೆ ಶಾಪ ಅಂತಾರಲ್ಲ, ನೀವು ಶಾಪ ಕೊಡಲ್ಲ ವರನೇ ಕೊಡ್ತೀರಾ ಅಂತ ನಂಬಿ ಬರೋದು. ಆದರೆ ನೀವು ಕೆಲವೊಂದು ಜಡ್ಜ್ಗಳು, ವಕೀಲರು ಬಿಡಿ, ಅದು 90% ವಕೀಲರು ಏನು ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತದೆ.
ಹೌದು.
ಮಾನ್ಯ ನ್ಯಾಯಾಧೀಶರಲ್ಲಿ ಮನವಿ ಮಾಡ್ಕೊಳ್ತೀನಿ, ನೀವೇನು ಜಡ್ಜ್ಮೆಂಟ್ ಕೊಟ್ಟಿದ್ರಿ ನೋಡಿ, ಮನೆಯಲ್ಲಿ 50% ಕೊಡೋಕೆ ಹೇಳಿದ್ರಿ, ಕೊಟ್ಟಿದ್ದಾರೆ. ಸ್ಯಾಲ್ರಿಲಿ 50% ಕೊಡೋಕೆ ಹೇಳಿದ್ರಿ, ಕೊಟ್ಟಿದ್ದಾರೆ. ಆ್ಯಂಡ್ ಒಂದು LIC bond, LIC bond ಇವ್ರ ದುಡ್ಡು ಹಾಕಿರೋದು, ಅದು 4 ಲಕ್ಷ.
ಹ್ಞೂ, LIC bond.
ಅವರು ಸಗವಾಸನೆ ಬೇಡ, ಹೋದ್ರೆ ಹೋಗ್ಲಿ ಅಂತ ಕೊಟ್ಟಿದ್ದಾರೆ, ಕರೆಕ್ಟಾ ಕೊಟ್ಟಿದ್ದಾರೆ.
ಹ್ಞೂ ಹಾಂ, ಸರಿ ಸರಿ ಸರಿ. ಓಕೆ ಓಕೆ.
ಆಮೇಲೆ ಇಷ್ಟೆಲ್ಲ ಆದ ಮೇಲೆ ಇವ್ರು ಏನ್ ಮಾಡ್ತಾರೆ, ಇವ್ರದ್ದು ಜಡ್ಜ್ಮೆಂಟ್ ಬಂದ್ಬಿಟ್ಟು 2000 ಅಪ್ಲೈ ಮಾಡಿರೋದು 26/7/2010ರಲ್ಲಿ ಅಪ್ಲೈ ಮಾಡ್ತಾರೆ. ಸೊ ಬಂದ್ಬಿಟ್ಟು 2/2/2011ರಲ್ಲಿ ಜಡ್ಜ್ಮೆಂಟ್ ಆಗುತ್ತೆ, ಕರೆಕ್ಟಾ?
2002
2/2/2011.
ಡೈವರ್ಸ್ ಡೇಟ್ ಏನು ರೀ?
ಹಾಂ, ಡೈವರ್ಸ್ ಡೇಟ್ 2/2/2011ರಲ್ಲಿ ಡೈವರ್ಸ್ ಆಗುತ್ತೆ, ಆಯ್ತಾ?
ಡೈವರ್ಸ್ ಡೇಟ್, ಓಕೆ. ಹಾಂ, ಸರಿ. ಡೈವರ್ಸ್ ಆಯಿತು. ಹ್ಞೂ ಹ್ಞೂ
ಇದಾದ್ಮೇಲೆ ಇವರು ಮತ್ತೆ ಇವರು ವೈಫ್ ಏನೋ ಪುಷ್ಪ ರಾಜೀವ್ ಹಿರೇಮಠ ಅಂತೇಳಿ, ಪುಷ್ಪ ರಾಜೀವ್ ಹಿರೇಮಠ. ಓಕೆ, ಸೊ ಇವ್ರು ಮದುವೆ ಆಗ್ತಾರೆ. ಯಾವ ರೀತಿ ಮದುವೆ ಆಗ್ತಾರೆ ಅಂದ್ರೆ ಲೀಗಲ್ ಆಗಿ. ಈಗ ಇವ್ರಿಗೂ ವಯಸ್ಸಾಯ್ತು, ಇವ್ರಿಗೂ ಹೆಂಡತಿ ಇಲ್ಲ, ಇವ್ರಿಗೂ ಒಬ್ರು ಏನೋ ನಮ್ಮೂರು ಅಂತ ಒಬ್ರು ಬೇಕು. ಸೊ ಆಗ ಏನ್ ಮಾಡ್ತಾರೆ ಅಂದ್ರೆ ಇಬ್ಬರು ಪರಸ್ಪರವಾಗಿ ಮಾತನಾಡಿ ಇವ್ರು ಬಂದ್ಬಿಟ್ಟು ಇಬ್ಬರು ಬಂದು ಯಾವತ್ತು ಅಂತ ಹೇಳಿದ್ರೆ 28/3/2011ರಲ್ಲಿ, 28 1 ಅಂದರೆ ಡಿವೋರ್ಸ್ ಆದ ನಂತರ, ಡಿವೋರ್ಸ್ ಆಗಿರೋದು ಯಾವಾಗ? 2/2/2011. ಇವರು 28/3/2011ರಲ್ಲಿ ಮದುವೆ ಆಗ್ತಾರೆ.
ಮದುವೆ
ಅದು ಮದುವೆ ಯಾವ ಥರ ಆಗ್ತಾರೆ ಅಂತ ಹೇಳಿದ್ರೆ, ಸೊ ಆ ಮದುವೆ ಬಂದ್ಬಿಟ್ಟು ರಿಜಿಸ್ಟರ್ ಮ್ಯಾರೇಜ್ ಆಗಿರ್ತಾರೆ. ಸೊ ಯಾಕಂದ್ರೆ ಇವ್ರು ಕೊಡೋದೆಲ್ಲ ಕೊಟ್ಟಿದ್ದಾಯ್ತು, ಕ್ಲಿಯರ್ ಆಯಿತು. ಸೊ ಹಾಗಿರ್ಬೇಕಾದ್ರೆ ಇವ್ರ ಪಾಡಿಗೆ ಇವ್ರಿಗೆ ಬದುಕಕ್ಕೆ ಬಿಡಬೇಕು. ಓಕೆ, ಆಕೆ ಬಂದು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವ್ರ ಮೊದಲನೇ ಹೆಂಡತಿ ಅಂದ್ರೆ ಏನು, ಹೇಮಾವತಿ ರವೀಂದ್ರ ನಾಯಿ ನಲಿಗೆ,
ನಾಯಿ ನಗಿಲೆ, ನಾಯಿ ನೆಗಿಲೆ
ಹೇಮಾವತಿ ರವೀಂದ್ರ ನಾಯಿ ನಗಿಲೆ ಬಂದು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಇವ್ರಿಗೆ ಮಾನಸಿಕವಾಗಿ ಕಿರುಕುಳ ಕೊಡ್ತಾರೆ. ನನಗೆ ಇನ್ನೂ ದುಡ್ಡು ಕೊಡಬೇಕು, ಇಲ್ಲ ಅಂದ್ರೆ ನಾನು ಇನ್ನೊಂದ್ಸರಿ ಕೇಸ್ ಹಾಕ್ತೀನಿ ಅಂಥೇಳಿ ಮಾಡೋದು ಒಂದು. ಎರಡನೇದು, ಇವ್ರ ಮೇಲೆ ಹೋಗ್ಬಿಟ್ಟು ಸುಳ್ಳು ಸುಳ್ಳು ಕಂಪ್ಲೇಂಟ್ ಕೊಡೋದು. ಈ ವ್ಯಕ್ತಿನ ನೋಡಿದ್ರೆ, ಅಂದ್ರೆ ಮಾನ್ಯ ಏನೋ ರಾಜೀವ್ ಈಶ್ವರ್ ಹಿರೇಮಠ ಅವ್ರಿಗೆ ನೋಡಿದ್ರೆ ನಿಮಗೆ ಅನ್ಸುತ್ತೆ ಅವ್ರು ಎಷ್ಟು ಅಫಿಷಿಯಲು ಅಂತ ಹೇಳಿ.
ರಾಜೀವ್.
ಇವ್ರಿಗೆ ಆಕೆ ಸುಳ್ಳು ಕೇಸನ್ನು ಹಾಕಿ ಇಲ್ಲ ಸಲ್ಲದೆಲ್ಲ ಮಾಡಿ 15 ದಿನ ಇವರು ಜೈಲ್ ವನವಾಸ ಮಾಡ್ಕೊಂಡು ಬಂದಿರ್ತಾರೆ.
ಎಸ್,
ಜೈಲ್ ವನವಾಸ 15 ದಿನ. ಇಂಥ ವ್ಯಕ್ತಿಗಳೆಲ್ಲ ಜೈಲಿಗೆ ಹೋಗ್ಬೇಕಾ? ಮಾಡಿದ ತಪ್ಪೇನಿದೆ? ಇದನ್ನ ಬಹಳ ಸೂಕ್ಷ್ಮವಾಗಿ ನಮ್ಮ ಕಾನೂನು ಯಾವ ಕಡೆ ಹೋಗ್ತದೆ, ಯಾರಿಗೆ ನ್ಯಾಯ ಸಿಗ್ತಿದೆ ಅನ್ನೋದು ನಾವು ಗಮನ ಹರಿಸ್ಬೇಕಾಗತ್ತೆ. ಅದಾದ್ಮೇಲೆ ಏನ್ ಮಾಡುತ್ತಾಳೆ ಇವಳು ಅಂತ ಹೇಳಿದ್ರೆ, ಇದು ಡೇಟ್ ಬಂದ್ಬಿಟ್ಟು 7/2 8 ಬೀಗ ಹೊಡೆದಿದ್ದು,
ಹೌದು, 8 8 8 8.
7/8/2016 ಮದುವೆ ಆಗಿದ್ದು.
ಬೀಗ ಹೊಡೆದಿದ್ದು
ಬೀಗ ಹೊಡೆದದ್ದಾ ಸರ್?
ಹಾಂ.
ಹಾಂ,
7/2/2026 ಅಲ್ವಾ?
26 ಸರ್.
7/2 ಅಂದ್ರೆ ಹೋದ ತಿಂಗಳು 7/2/2026ರಲ್ಲಿ ಸುತ್ತಿಗೆ ಎತ್ಕೊಂಡು ಬೀಗ ಹೊಡೆದು ಮನೆಯಿಂದ ಆಕೆಗೆ ಏನೇನು ಬೇಕೋ ಎಲ್ಲ ಎತ್ಕೊಂಡು ಹೋಗಿದ್ದಾರೆ. ಈ ವಿಚಾರವಾಗಿ ಇವ್ರ ವೈಫ್, ಆದ್ರೆ ಇವರಿಬ್ರು ಮನೇಲಿ ಇಲ್ದಿರೋ ಸಂದರ್ಭದಲ್ಲಿ ಅವ್ರು ಹೋಗಿ ಮನೆಗೆ ಹೋಗಿ ಬೀಗ ಹೊಡೆದು ಏನೇನ್ ಬೇಕೋ ಎಲ್ಲ ದೋಚ್ಕೊಂಡು ಹೋಗಿರ್ತಾರೆ. ಇವರು ಇದೇ ಚಿತ್ರಹಿಂಸೆ ಇವಳು ಕೊಡ್ತಾನೆ ಬರ್ತಿದ್ದಾಳೆ, ಇವರು ಅನುಭವಿಸ್ತಾನೆ ಬರ್ತಾ ಇದ್ದಾರೆ ಇಬ್ಬರು. ಸೊ ಆ ಸಂದರ್ಭದಲ್ಲಿ ಇವರು ಹೋಗ್ಬಿಟ್ಟು ಗದಗ್ ಟೌನ್ ಪೊಲೀಸ್ ಠಾಣೆಗೆ ಒಂದು ಕಂಪ್ಲೇಂಟ್ ಕೊಡಕ್ ಹೋಗ್ತಾರೆ. ಕಂಪ್ಲೇಂಟ್ ಕೊಡಕ್ ಹೋದಾಗ ಏನ್ ಹೇಳಿದ್ರು ಅಂತ ಮೇಡಮ್ ಹೇಳ್ತಾರೆ. ಮೇಡಮ್ ಹೇಳಿ, ಏನ್ ಹೇಳಿದ್ರು ಪೊಲೀಸರಲ್ಲಿ?